ನಮಸ್ಕಾರ, ನಾನು ನಿಮ್ಮ ರಾಯಚೂರು ಹುಡುಗ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ಮಾಹಿತಿ ನನ್ನ ವಿಡಿಯೋದ ಬಗ್ಗೆ. ಸ್ನೇಹಿತರೆ, ಇಷ್ಟು ದಿನ ನಾನು ಬರೀ ಒಂದು ಜಿಲ್ಲೆಯ ತಾಲೂಕುಗಳು, ಪ್ರವಾಸಿ ತಾಣಗಳ ಬಗ್ಗೆ ಮಾತ್ರ ಹೇಳುತ್ತಿದ್ದೆ. ಆದರೆ ಈ ಥರ ಮಾಡಿದರೆ ಬರೀ ಒಂದು ಪರ್ಸೆಂಟ್ ಮಾತ್ರ ಉಪಯೋಗ ಆಗುತ್ತೆ ಅಂತ ಗೊತ್ತಾಯಿತು. ಅದಕ್ಕೆ ಇನ್ನು ಮುಂದೆ ಬರೋ ವಿಡಿಯೋದಲ್ಲಿ ಸ್ವಲ್ಪ ಮಾಹಿತಿಗಳನ್ನು ಹೆಚ್ಚು ಮಾಡ್ತೀನಿ. ಅದು ಏನೆಂದರೆ ಆ ಜಿಲ್ಲೆಯ ಹಿನ್ನೆಲೆ ಬಗ್ಗೆ ಮಾಹಿತಿ ನೀಡ್ತೀನಿ. ಇದರಿಂದ ಮಕ್ಕಳಿಗೂ ಅನುಕೂಲ ಆಗುತ್ತೆ. ಇದಕ್ಕೆ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಹಾಗಿದ್ದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಕರ್ನಾಟಕ ಜಿಲ್ಲೆಗಳ ಒಂದು ಸಣ್ಣ ಪರಿಚಯ ಈ ಟಾಪಿಕ್ನಲ್ಲಿ ನಾವಿವತ್ತು ತಿಳ್ಕೊಳ್ಳೋಕ್ಕೆ ಹೊರಟಿರೋ ಜಿಲ್ಲೆ ವಿಜಯನಗರ ಜಿಲ್ಲೆ. ಹಕ್ಕ ಬುಕ್ಕರು ಕಟ್ಟಿದ ಸಾಮ್ರಾಜ್ಯ, ಶ್ರೀಕೃಷ್ಣ ದೇವರಾಯ ಆಳಿದ ನಾಡು, ವಿದ್ಯಾರಣ್ಯರು ತಪಸ್ಸುಗೈದ ಬೀಡು, ವಜ್ರ ವೈಡೂರ್ಯವನ್ನು ಬೀದಿಗಳಲ್ಲಿ ಮಾರುತ್ತಿದ್ದ ಊರು, ಇಂದಿಗೂ ತನ್ನ ಗತ ವೈಭವ ಸಾರುತ್ತಿರುವ ಸಾಮ್ರಾಜ್ಯ ಅಂದರೆ ಅದು ವಿಜಯನಗರ ಸಾಮ್ರಾಜ್ಯ. ಈ ಸಾಮ್ರಾಜ್ಯ ಸ್ಥಾಪನೆ ಆಗಿದ್ದು ಹದಿಮೂರು ನೂರ ಮೂವತ್ತಾರರಲ್ಲಿ. ಇದನ್ನು ಸ್ಥಾಪನೆ ಮಾಡಿದ್ದು ಹರಿಹರದ ಹಕ್ಕ ಮತ್ತು ಅವನ ಸಹೋದರ ಬುಕ್ಕ. ವಿಜಯನಗರ ಈ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಈ ಸಾಮ್ರಾಜ್ಯವನ್ನು ಮೂರು ವಂಶದವರು ಆಳಿದ್ದಾರೆ. ಅವರು ಯಾರ್ಯಾರಂತ ನೋಡೋದಾದರೆ, ಮೊದಲನೇದು ಸಂಗಮ ರಾಜವಂಶ, ಎರಡನೇದು ಸಾಳ್ವ ರಾಜವಂಶ, ಮೂರನೇದು ತುಳುವ ರಾಜವಂಶ. ಈ ಸಾಮ್ರಾಜ್ಯದ ಲಾಂಛನ ಯಾವುದು ಅಂದರೆ ವರಾಹ. ವರಾಹ. ಸ್ನೇಹಿತರೆ, ಭರತ ಖಂಡದಲ್ಲಿ ಎಷ್ಟೋ ಸಾಮ್ರಾಜ್ಯಗಳು ಮಾಯವಾಗಿ ಹೋದವು. ಆದರೆ ಸ್ವಲ್ಪ ಸಾಮ್ರಾಜ್ಯಗಳು ಮಾತ್ರ ಇವತ್ತಿಗೆ ತಮ್ಮ ಇತಿಹಾಸವನ್ನು ಎತ್ತಿ ತೋರುತ್ತಿವೆ. ಅದರಲ್ಲಿ ನಮ್ಮ ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯ ಕೂಡ ಒಂದು. ಇದರ ಇತಿಹಾಸ ಹೇಳೋಕ್ಕೆ ಹೋದರೆ ಎಷ್ಟು ದಿನಗಳು ಆದರೂ ಸಾಲಲ್ಲ. ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಜ್ಯದ ಮೂವತ್ತೊಂದನೇ ಜಿಲ್ಲೆಯಾಗಿ ಹೊರಹೊಮ್ಮಿದ ವಿಜಯನಗರ ಜಿಲ್ಲೆ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಯಾಗಿದೆ. ವಿಜಯನಗರ ಜಿಲ್ಲೆ ರಾಜಧಾನಿ ಬೆಂಗಳೂರಿಂದ ಬರೋಬ್ಬರಿ ಮುನ್ನೂರ ಇಪ್ಪತ್ತೆಂಟು ಕಿಲೋಮೀಟರ್ ದೂರ ಇದೆ. ಹಾಗಾದರೆ ವಿಜಯನಗರ ಜಿಲ್ಲೆಯ ತಾಲೂಕುಗಳನ್ನು ನೋಡೋದಾದರೆ ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹೂವಿನಡಗಲಿ, ಕೂಡ್ಲಿಗಿ ಮತ್ತು ಕೊಟ್ಟೂರು. ಇದಿಷ್ಟು ವಿಜಯನಗರ ಜಿಲ್ಲೆಯ ತಾಲೂಕುಗಳು. ಹಾಗಾದರೆ ವಿಜಯನಗರ ಜಿಲ್ಲೆಯ ಪ್ರಮುಖ ಬೆಳೆಗಳು ಯಾವುವು ಅಂತ ನೋಡೋದಾದರೆ ಭತ್ತ ಮತ್ತು ಜೋಳ ಇಲ್ಲಿನ ಪ್ರಮುಖ ಬೆಳೆಗಳು. ವಿಜಯನಗರ ಜಿಲ್ಲೆಯಲ್ಲಿ ಹರಿಯುವ ನದಿ ಯಾವುದು ಅಂದರೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಜೀವನಾಡಿ ತುಂಗಭದ್ರಾ ಅಂತ.
ವಿಜಯನಗರ ಜಿಲ್ಲೆಯ ಪ್ರವಾಸಿ ತಾಣಗಳನ್ನು ನೋಡೋದಾದರೆ ವಿರೂಪಾಕ್ಷ ದೇವಾಲಯ, ಉಗ್ರ ನರಸಿಂಹ ದೇವಾಲಯ, ಕಮಲ್ ಮಹಲ್, ಕಲ್ಲಿನ ರಥ, ಮಹಾನವಮಿ ದಿಬ್ಬ, ರಾಣಿ ಸ್ನಾನಗೃಹ, ತುಂಗಭದ್ರಾ ಜಲಾಶಯ. ಇದಿಷ್ಟು ವಿಜಯನಗರ ಜಿಲ್ಲೆಯ ಪ್ರವಾಸಿ ತಾಣಗಳು. ಇನ್ನು ಬಹಳ ಇದ್ದಾವೆ, ಇವು ಪ್ರಮುಖ ಪ್ರವಾಸಿ ತಾಣಗಳು ಅಷ್ಟೇ. ಇದಿಷ್ಟು ವಿಜಯನಗರ ಜಿಲ್ಲೆಯ ಒಂದು ಸಣ್ಣ ಪರಿಚಯ ಅಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.